ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥವ್ರನ್ನು ನಿಮ್ಮಂತೆ ಸ್ಟ್ರಾಂಗಾಗಿ ವಶೀಕರಣ ಮಾಡ್ಕೋಬೇಕು ಅಂದರೆ ನೀವು ಯಾರನ್ನಾರು ತುಂಬ ಇಷ್ಟಪಟ್ಟಿರ್ತೀರ, ಆದರೆ ಅವ್ರು ನಿಮ್ಮನ್ನು ಇಷ್ಟಪಡ್ತಾ ಇರಲ್ಲ, ನಿಮ್ಮ ಜೊತೆ ಮಾತಾಡೋದಕ್ಕೆ ಇರ್ಸು ಮುರ್ಸು ಮಾಡ್ಕೊತಾ ಇರ್ತಾರೆ, ಮತ್ತು ಅವರು ನಿಮ್ಮನ್ನು ಕಂಡ್ರೆ ಆಗ್ತಾ ಇರಲ್ಲ. ಅಂಥವ್ರು ಏನಾದರೂ ಇದ್ದು ಅಂಥವ್ರನ್ನ ನೀವು ತುಂಬ ಇಷ್ಟಪಡ್ತಾ ಇದ್ದೀರಾ, ಅವರು ನಿಮಗೆ ಬೇಕು, ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಅವರು ಚೆನ್ನಾಗಿರಬೇಕು ಅಂದರೆ ಇವತ್ತು ನಾವು ತಿಳಿಸ್ಕೊಡುವಂಥ ಈ ಒಂದು ಸಣ್ಣ ವಶೀಕರಣ ತಂತ್ರವನ್ನು ನೀವು ಮಾಡಿಕೊಂಡ್ರೆ ಖಂಡಿತ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಈ ಒಂದು ತಂತ್ರ ಹೇಗೆ ಮಾಡೋದು ಅಂದರೆ, ಈ ತಂತ್ರಕ್ಕೆ ಏನು ಬೇಕು ಮಾಡೋದಕ್ಕೆ ಅಂದರೆ, ಒಂದು ಹರಳೆ ಮರದ ಎಲೆಯನ್ನು ತೊಗೊಂಡು ಬರಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಹರಳೆಣ್ಣೆಯನ್ನು ಮಾಡ್ತೀವಲ್ಲ, ಆ ಒಂದು ಹರಳೆಣ್ಣೆ ಮಾಡುವಂಥ ಹರಳೆ ಮರದ ಎಲೆಯನ್ನು ತೊಗೊಂಡು ಬಂದು ಇದನ್ನು ನೀಟಾಗಿ ಶುದ್ಧ ಮಾಡಿ, ನೀರಿಂದ ತೊಳೆದು ಶುದ್ಧ ಮಾಡಿ ಬಟ್ಟೆಯಿಂದ ಒರೆಸಿ, ಆ ನಂತರ ಈ ಒಂದು ಹರಳೆ ಎಲೆಯ ಮೇಲೆ ಅಂದರೆ ಮೇಲ್ಭಾಗದಲ್ಲಿ ಮಾರ್ಕರ್ ಪೆನ್ನಿಂದ ಮೊದಲು ನಿಮ್ಮ ಹೆಸರನ್ನು ಬರ್ಕೊಂಡು ಆ ನಂತರ ಪ್ಲಸ್ ಚಿಹ್ನೆ ಹಾಕಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಹೆಸರನ್ನು ಬರ್ಕೋಬೇಕು. ಈ ರೀತಿಯಾಗಿ ಬರ್ಕೊಂಡಾದ್ಮೇಲೆ ಎಲೆಯ ಮೇಲ್ಭಾಗದಲ್ಲಿ 3 ಬಾರಿ ಓಂ ಅಂತ ಬರಿಬೇಕು. ಬರೆದಾದ್ಮೇಲೆ ಈ ಎಲೆಯ ಮೇಲೆ ಈ ರೀತಿ ಬರೆದಾದ್ಮೇಲೆ ಪೈನಾಪಲನ್ನು ತಗೋಬೇಕು. ಪೈನಾಪಲ್ ತಗೊಂಡು ಈ ಎಲೆ ಮೇಲೆ ಇಟ್ಟು ಆ ನಂತರ ಈ ಒಂದು ಪೈನಾಪಲನ್ನು ಈ ಎಲೆಯಿಂದ ಸುತ್ತಿ ಈ ಒಂಚೂರು ಈ ಒಂದು ಪೈನಾಪಲ್ಗೆ ಫಸ್ಟು ಅರಿಶಿನ ಕುಂಕುಮವನ್ನು ಹಾಕಿ ಆನಂತರ ಈ ಎಲೆಯಿಂದ ಈ ಪೈನಾಪಲನ್ನು ಸುತ್ತಿ ಇದರ ಮೇಲೆ ಬಿಳಿ ದಾರದಿಂದ ನೀವು ಸುತ್ತಾ ಹೋಗಬೇಕು. ಸುತ್ತಕೊಂಡು ಗಂಟನ್ನು ಹಾಕಿ ಆನಂತರ ಇದನ್ನೇನು ಮಾಡಬೇಕಂದ್ರೆ ಒಂದು ದಿನ ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡಿಕೊಂಡು ಬೇಡ್ಕೋಬೇಕು, ಒಂದು ದಿನ ಬೇಡ್ಕೋಬೇಕು ದೇವ್ರ ಹತ್ರನೇ ಇಟ್ಕೊಂಡು. ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮನ್ನು ಮಾತಾಡಿಸ್ಬೇಕು, ಅವ್ರು ನಿಮ್ಮ ಜೊತೆ ಚೆನ್ನಾಗಿರಬೇಕು, ಈ ರೀತಿ ಆಗಬೇಕು ಅಂತ ಬೇಡ್ಕೊಂಡು ಈ ಒಂದು ಪೈನಾಪಲನ್ನು ನೀವು ಪೂಜೆಯನ್ನು ಮಾಡಿ ಆ ನಂತರ ಮಾರನೇ ಬೆಳಗ್ಗೆ ನೀವೇನು ಮಾಡಬೇಕಂದ್ರೆ ಇದನ್ನು ತೊಗೊಂಡೋಗಿ ಯಾವ್ದಾದ್ರು ಹರಿಯೋ ನೀರಿಗೆ ಬಿಡಬೇಕು, ಇಲ್ಲ ಅಂದರೆ ಯಾವ್ದಾದ್ರು ಬಾವಿಗೆ ಹಾಕಿ ಬರಬೇಕು. ಈ ರೀತಿಯಾಗಿ ಈ ಒಂದು ಅನುಷ್ಠಾನವನ್ನು ಭಾನುವಾರ, ಹುಣ್ಣಿಮೆ, ಅಮಾವಾಸ್ಯೆ ದಿನ ನೀವು ಮಾಡ್ಕೋಬೇಕಾಗುತ್ತೆ. ನೀವು ಈ ರೀತಿ ಮಾಡ್ಕೊಂಡಿದ್ದೇ ಆದರೆ ಕೆಲವೇ ದಿನಗಳಲ್ಲಿ ನೀವು ಇಷ್ಟಪಟ್ಟಂಥವ್ರು ನಿಮ್ಮಂತೆ ವಶೀಕರಣ ಆಗ್ತಾರೆ. ಈ ಪರಿಹಾರ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನಿಮ್ಮಂತೆ ಮಾಡ್ಕೊಳ್ಳೋಕೆ ಇದು ತುಂಬ ಸರಳವಾದಂಥ ಒಂದು ವಿಧಾನ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.